Hi friends, good morning, welcome back to my YouTube channel. ಇವತ್ತು ದಿಶು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ, ಫಂಕ್ಷನ್ ಇದೆ. ಎಲ್ಲ ಮೆಸೇಜ್ ಮಾಡಿ ಕೇಳ್ತಾ ಇದ್ರೆ ಏನು ಫಂಕ್ಷನು, ಏನು ಏನು ಡಾನ್ಸು ಅಂತ. ದಿಶು ಸ್ಕೂಲಲ್ಲಿ annual day ಇದೆ. ಸೊ ಹಾಗಾಗಿ ಬೆಳಿಗ್ಗೆನೇ ಹೋಗ್ತಾ ಇದ್ದೀವಿ. ಇವತ್ತು ಬಸ್ ಬಂದಿರಲಿಲ್ಲ. ಸೆವೆನ್ ಫಾರ್ಟಿ ಫೈವ್ಗೆ ದಿಶುನಲ್ಲಿ ಡ್ರಾಪ್ ಮಾಡಬೇಕಿತ್ತು. ಪೇರೆಂಟ್ಸ್ಗೆಲ್ಲ ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ function. So seven forty five ಅನ್ನೋಷ್ಟೊತ್ತಿಗೆ ನಾವು ಬರೋದೇ ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆಯಿತು. ಏಯ್ಟ್ ಓ ಕ್ಲಾಕ್ ಆಗಿತ್ತು ನಾನು ಬಂದಾಗ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡು ಡ್ರಾಪ್ ಮಾಡಿಬಿಟ್ಟು ಹೋದರು. ಆಲ್ರೆಡಿ ಟೈಮ್ ಆಗಿತ್ತು. ದಿಶುನ first L K G class ರೂಮಿಗೆ ಕಳಿಸ್ಬಿಟ್ಟು ನಾನು ಆ ಕಡೆ ಫಂಕ್ಷನ್ ಹಾಲ್ ಕಡೆ ಹೋಗಬೇಕು. ಇನ್ನು ನಮ್ಮ ಫ್ರೆಂಡ್ಸ್ ಬಂದಿರಲಿಲ್ಲ. ನಾನೇ ಲೇಟ್ ಅಂದ್ಕೊಂಡೆ, ಅವ್ರು ಇನ್ನೂ ಲೇಟಾಗಿ ಬಂದಿದ್ದರು. ಸೊ ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನ ಬರ್ತಾರೆ. ಅಂದರೆ ಪ್ರೀ ನರ್ಸರಿ ಟು ಟೆಂತ್ ಇರೋದ್ರಿಂದ ತುಂಬಾ ಸ್ಟ್ರೆಂಗ್ತ್ ಜಾಸ್ತಿ ಬರೋದ್ರಿಂದ ಚಿಕ್ಕ ಮಕ್ಕಳದೆಲ್ಲ ಮಾರ್ನಿಂಗ್ ಸೆಷನ್ ಇಟ್ಬಿಟ್ಟಿದ್ದಾರೆ. ಅಂದರೆ ನಮ್ಮ ಮಕ್ಕಳದೆಲ್ಲ eight thirty to nine thirty ಅಷ್ಟೇ ಫಂಕ್ಷನ್ ಇರೋದು. ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಎಲ್ಲನೂ ಕ್ಲೋಸ್ ಆಗಿಬಿಡುತ್ತೆ. ಆಮೇಲೆ ten to one o'clock one to fifth ಮಕ್ಕಳದ್ದು ಡ್ಯಾನ್ಸು ಪ್ರೋಗ್ರಾಮ್ ಎಲ್ಲ ಇರುತ್ತೆ. ಮತ್ತು ಒನ್ ಅವರ್ ಲಂಚ್ ಬ್ರೇಕು, ಹಾಗೆ ಟೂ ಟೂ ಓ ಕ್ಲಾಕಿಂದ ಫೈವ್ ಓ ಕ್ಲಾಕ್ ತನಕ ಫಿಫ್ತಿಂದ ಟೆಂತ್ ಮಕ್ಕಳದ್ದು ಇರುತ್ತೆ. ಈ ಥರ ಅರೇಂಜ್ಮೆಂಟ್ ಮಾಡಿದ್ದಾರೆ. ಎಲ್ರಿಗೂ ಒಟ್ಟಿಗೆ ಅಂದರೆ ತುಂಬಾ ಹೆವಿ ಆಗುತ್ತೆ, ರಶ್ ಆಗುತ್ತೆ. ತುಂಬಾ ಕ್ಲಾಸ್ ಸ್ಟೂಡೆಂಟ್ ಇದ್ದಾರೆ. ಯಾಕಂದರೆ ಒಂದು ಕ್ಲಾಸಿಗೆ ಎ ಮತ್ತು ಬಿ ಅಂದರೆ ತರ್ಟಿ ತರ್ಟಿ ಮೆಂಬರ್ಸ್ ಅಂದರೆ ಸಿಕ್ಸ್ಟಿ ಮೆಂಬರ್ಸ್ ಇದ್ದಾರೆ ಒಂದು ಕ್ಲಾಸ್ಗೆ. ತುಂಬ ಸ್ಟ್ರೆಂಗ್ತ್ ಜಾಸ್ತಿ ಆಗುತ್ತೆ ಅಂತ ಈ ಥರ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸ್ಟೂಡೆಂಟ್ಗೆ ಫ್ರೀಯಾಗಿ ಫುಡ್ಡೆಲ್ಲ ಕೊಡ್ತಾರೆ ಅಲ್ಲಿ ಕ್ಲಾಸ್ ರೂಮಲ್ಲೇ. ಪೇರೆಂಟ್ಸ್ಗೆಲ್ಲ ಹೊರಗಡೆ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇನ್ನು ಈಗ ರೆಡಿ ಆಗ್ತಾಯಿತ್ತು. ನಾನು ಮಾರ್ನಿಂಗ್ ಮನೇಲಿ ಏನೂ ಬ್ರೇಕ್ಫಾಸ್ಟ್ ಮಾಡಿ ಮಾಡಿ ಬಂದಿರಲಿಲ್ಲ. ಚಿಂಟು ಬೇರೆ ಹೊಟ್ಟೆ ಹಸಿವು ಅಂತ ಇದ್ದ. ಯಾವುದಕ್ಕೂ ಇರಲಿ ಅಂತ ಆ್ಯಪಲ್ ತಂದಿದ್ದೆ. ಸೊ ಅಲ್ಲಿ ಹೋಗಿ ಕೂತ್ಕೊಂಡು ಆ್ಯಪಲ್ ತಿನ್ನಿಸ್ಬೇಕು. ನಮ್ಮ ಫ್ರೆಂಡ್ಸ್ ಬರೋ ತನಕ ವೆಯ್ಟ್ ಮಾಡೋಣ ಅಂದ್ಕೊಂಡೆ. ಇವನು ಆ್ಯಪಲ್ ತಿಂತೀನಿ ಅಂದ್ಕೊಂಡ, ಹಂಗಾಗಿ ಬೇಗನೆ ಬಂದೆ. ಈ ಥರ ಅರೇಂಜ್ಮೆಂಟ್ ಮಾಡಿದ್ದಾರೆ ಫಂಕ್ಷನ್ ಹಾಲ್. ಇದು ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಪೇರೆಂಟ್ಸ್ ಬಂದು ಕೂತಿದ್ದಾರೆ. ಯಾಕಂದರೆ ಸೆವೆನ್ ಫಾರ್ಟಿ ಫೈವ್ಗೆ ಡ್ರಾಪ್ ಮಾಡಬೇಕಿತ್ತು. ಡ್ರಾಪ್ ಮಾಡೋಕ್ಕಂತ ಬಂದು ಪೇರೆಂಟ್ಸ್ ಎಲ್ಲ ಆಲ್ಮೋಸ್ಟ್ ರಿಟರ್ನ್ ಹೋಗಿಲ್ಲ ಮನೆಗೆ. ದೂರ ಇರೋರೆಲ್ಲ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ, ನಾನು ಇಲ್ಲೇ ವೆಯ್ಟ್ ಮಾಡ್ತೀನಿ. ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ ಫಂಕ್ಷನು. ಅರೇಂಜ್ಮೆಂಟ್ ಅಂತೂ ತುಂಬಾ ಇಷ್ಟ ಆಯಿತು, ಚೆನ್ನಾಗಿತ್ತು. ಸ್ವಲ್ಪ ಹೊರಗಡೆ ಮತ್ತು ಔಟ್ಸೈಡ್ ಫೋಟೋ ತಗೊಂಡು ಒಳಗಡೆ ಫೋಟೋ ತಗೊಂಡು ಇಲ್ಲಿ ಬಂದು ಕೂತ್ಕೊಂಡ್ವಿ. ಚಿಂಟುಗೆ ಸ್ವಲ್ಪ ಆ್ಯಪಲ್ ತಿನ್ನಿಸ್ತಾ ಇದ್ದೀನಿ. ಇವಾಗ ಏಯ್ಟ್ ತರ್ಟಿ ಆಯಿತು, welcome start ಆಯಿತು. Welcome ಕೂಡ ನರ್ಸರಿ ಮಕ್ಕಳೇ ಮಾಡ್ತಾ ಇದ್ದಾರೆ ನೋಡಿ.
Mama Earth, everyone is so big. Look at Those tall trees. Yes, my little seed, they were once small like you. Really? But I am so tiny. Will I ever grow like them? Yes, my dear, you will grow strong and tall just like them.
ಈ ನರ್ಸರಿ ಮಕ್ಕಳು ಇವು. ಅವಳು ಎಷ್ಟು ಹೈಟ್ ಇದ್ದಾಳೆ.
But I feel small and scared. Don't be afraid. I'm here to keep you warm and safe. Will I reach the sky one day? Our annual day celebration. We are the kindergarten children. We are happy to see you all today. And we are here to take you on a magical journey. Our theme this year is Little Seeds, Big Dreams. Just like a tiny seed hide quietly in the soil, we children also begin with small steps and big dreams. With love, care and learning, we grow day by day. And one day, we bloom bright and strong, just like a tree, reaching for the sky. So, sit back, relax, and join us as we
Kindergarten student welcome ಮಾಡಿದರು, ತುಂಬ ಚೆನ್ನಾಗಿ ಮಾತಾಡಿದರು. ಅಷ್ಟು ಚಿಕ್ಕ ಮಕ್ಕಳು ಅಂತ ದೊಡ್ಡ ಸ್ಟೇಜಲ್ಲಿ ನಿಂತ್ಕೊಂಡು ಮಾತಾಡೋದೇ ಗ್ರೇಟು. ತುಂಬ ಚೆನ್ನಾಗಿ ಮಾತಾಡಿದರು. ಆ್ಯಂಡ್ ಹಾಗೆ ಯು ಕೆ ಜಿ ಮತ್ತು ಎಲ್ ಕೆ ಜಿ ಮಕ್ಕಳು ಒಂದು ಸ್ಪೀಚ್ ಮಾಡಿದರು ಫಾರೆಸ್ಟ್ ಬಗ್ಗೆ, ತುಂಬ ಚೆನ್ನಾಗಿತ್ತು. ಇವಾಗ ಗ್ರೂಪ್ ಡ್ಯಾನ್ಸ್ ನಡೀತಾ ಇದೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಮಿಕ್ಸ್ ಆಗಿದ್ದಾರೆ ಇದರಲ್ಲಿ, ನರ್ಸರಿ ಮತ್ತು U K G L K G ಮಕ್ಕಳು. ಯು ಕೆ ಜಿ ಮಕ್ಕಳು ನೆಕ್ಸ್ಟ್ ಬ್ಯಾಚು. ಇದರಲ್ಲಿ ನನ್ನ ಮಗನೂ ಇದ್ದಾನೆ. ತುಂಬ ದೂರಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನಮ್ಗೆ ಅಷ್ಟೊಂದು ಕಾಣಿಸ್ತಾ ಇಲ್ಲ, ನಾವು ಮಧ್ಯದಲ್ಲಿ ಕೂತಿದ್ವಿ. ನನ್ನ ಸೈಡಲ್ಲಿರೋ ಟಿ ವಿ ಕ್ಯಾಮ್ರಾದಲ್ಲಿ ಅಲ್ಲಿ ವೀಡಿಯೋ ಮಾಡಿರೋದು, ಇದು ಡೈರೆಕ್ಟ್ ವೀಡಿಯೋ ಅಲ್ಲ. ಮುಂದೆ ಇದ್ದರೆ ಮಾತ್ರ ವೀಡಿಯೋ ಮಾಡ್ಬೋದಿತ್ತು. ಆ್ಯಕ್ಚುಲಿ ವೀಡಿಯೋ ಕೂಡ ಮಾಡಬಾರ್ದು ಅಂತ ಹೇಳಿದ್ದಾರೆ ಆಲ್ರೆಡಿ. ಯಾಕಂದರೆ ವೀಡಿಯೋ ಅಲೋ ಕೊಟ್ಟರೆ ಎಲ್ಲರೂ ಕ್ಯಾಮ್ರಾ ಇಟ್ಕೊಂಡು ಕೂತ್ಬಿಡ್ತಾರೆ, ಕರೆಕ್ಟಾಗಿ ನೋಡಲ್ಲ, ಆ್ಯಂಡ್ ಹಿಂದೆ ಇರೋರಿಗೆ ಕರೆಕ್ಟಾಗಿ ಕಾಣಲ್ಲ ಅಂತ ಫಸ್ಟೇ ಹೇಳ್ಬಿಟ್ಟಿದ್ದಾರೆ, ಫೋನ್ ಸ್ವಿಚ್ ಆಫ್ ಮಾಡಿ ಅಂತ. ಸೊ ನಾನು ಸೈಡಲ್ಲಿ ಟಿ ವಿಲಿ ಬರ್ತಾ ಇರೋದನ್ನು ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ಒಂದು ಹಿಂದಿ ಸಾಂಗ್ಗೆ ಡ್ಯಾನ್ಸ್ ಇತ್ತು, ಚೆನ್ನಾಗಿ ಮಾಡಿದರು ಡ್ಯಾನ್ಸ್ ಎಲ್ಲ. ಎಲ್ಲ ಫಂಕ್ಷನ್ ಮುಗಿಯೋಷ್ಟೊತ್ತಿಗೆ ನಮ್ಮ ಚಿಂಟು ಮಲ್ಕೊಂಡೇ ಬಿಟ್ಟ. ಟೆನ್ ಓ ಕ್ಲಾಕ್ ಆಯಿತು, ಫಂಕ್ಷನ್ ಎಲ್ಲ ಕ್ಲೋಸ್ ಆಯಿತು. ಇವಾಗ ನಾವು ಕ್ಲಾಸ್ ರೂಮ್ಗೆ ಹೋಗಿ ಸೈನ್ ಎಲ್ಲ ಮಾಡಿ ನಮ್ಮ ಮಕ್ಕಳನ್ನ ನಾವು ಪಿಕಪ್ ಮಾಡ್ಕೊಂಬರ್ಬೇಕು. ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೀವಿ. ದಿಶುನ ಪಿಕಪ್ ಮಾಡ್ಕೊಂಡು ಬಂದು ಸ್ವಲ್ಪ ಟಿಫನ್ ತಿಂದ್ಬಿಟ್ಟು ಸ್ವಲ್ಪ ಹೊರಡ್ತೀವಿ, ಇಲ್ಲಾಂದರೆ ಇನ್ನೊಂದು ಡ್ಯಾನ್ಸ್ ನೋಡಿಬಿಟ್ಟು ಹೋಗ್ತೀವಿ.
ಈ ಥರದ್ದೇ ಚೆನ್ನಾಗಿದ್ದಾವೆ ಇವು. ಜ್ಯೂಸ್ ಇದೆಯಲ್ಲ ಬ್ಯಾಗಲ್ಲಿ, ಆಲ್ರೆಡಿ ಕೊಟ್ಟಿದ್ದಾರೆ. ಏ ಹಾ ಹಾ ಇದು ಬೇಕಂತೆ ಅವನಿಗೆ, ಜ್ಯೂಸ್ ಬೇಕಂತೆ.
ಐಸ್ ಕ್ರೀಮ್ ಬೇಕು.
ಐಸ್ ಕ್ರೀಮ್ ಇಲ್ಲೇ ನಿಂತ್ಕೊಂಡಿರು. ಮಕ್ಕಳನ್ನ ಪಿಕಪ್ ಮಾಡಿಕೊಂಡು ಫುಡ್ ಕೋರ್ಟ್ ಹತ್ರ ಬಂದ್ವಿ. ಅವರಿಗೆ ಜಸ್ಟ್ ಒಂದು ಜ್ಯೂಸು ಮತ್ತು ಬನ್ ಕೆ ಕ್ರೀಮ್ ಬನ್ ಕೊಟ್ಟಿದ್ದರು. ಅಲ್ಲೇನು ತಿಂದಿರಲಿಲ್ಲ ಮಕ್ಕಳು. ಕ್ರೀಮ್ ಬನ್ ಬ್ಯಾಗಲ್ಲಿ ಇಟ್ಟಿದ್ದೀನಿ, ಜ್ಯೂಸ್ ಕುಡ್ಕೊಂಡ್ರು ಅಣ್ಣ ತಮ್ಮ ಇಬ್ಬರು. ಅವ್ರಿಗೆ ದೋಸೆ ಹೇಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ, ತುಂಬಾ ರಶ್ ಇತ್ತು. ಆ್ಯಕ್ಚುಲಿ ಒಟ್ಟಿಗೆ ಬಿಟ್ಬಿಟ್ಟಿಲ್ಲ ಟಿಫನ್ಗೆ, ತುಂಬ ರಶ್ ಇತ್ತು. ಹಾಗಾಗಿ ನಮ್ಮ ಫ್ರೆಂಡು ಪಲಾವ್ ತೊಗೊಂಡ್ರು, ನಾವು ದೊಡ್ಡವ್ರು ಪಲಾವ್ ತಿನ್ಕೊಂಡ್ವಿ. ಇವ್ರು ಆಲ್ರೆಡಿ ಸ್ನ್ಯಾಕ್ಸ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು, ದೋಸೆ ಕ್ಯಾನ್ಸಲ್ ಮಾಡಿದೆ. ಎಲ್ಲರೂ ಫುಡ್ಡೆಲ್ಲ ಅಲ್ಲಿ ಫಂಕ್ಷನ್ ಹಾಲ್ಗೆ ತೊಗೊಂಡೋಗಾಗಿಲ್ಲ, ಆಲ್ಮೋಸ್ಟ್ ಎಲ್ಲ ತಿನ್ಕೊಂಡ್ರು. ಒಂದು ಸ್ವಲ್ಪ ಕ್ಯಾಂಡಿ ತೊಗೊಂಡ್ರು, ಕ್ಯಾಂಡಿ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ. ಈಗ ಒಂದನೇ ಕ್ಲಾಸ್ ಮಕ್ಕಳು ಡ್ಯಾನ್ಸ್ ಸ್ಟಾರ್ಟ್ ಆಯಿತು, ಅದನ್ನು ನೋಡ್ಕೊಂಬಿಟ್ಟು ಹೋಗ್ಬೇಕು. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ನರ್ಸರಿ, ಪ್ರೀ ನರ್ಸರಿ ಮಕ್ಕಳು ಇಷ್ಟು ನೀಟಾಗಿ ಸ್ಟೆಪ್ ವೈಸ್ ಮಾಡಿಲ್ಲ, ಸುಮ್ಮನೆ ಸ್ಟೇಜ್ ಮೇಲೆ ನಿಂತಿದ್ರು. ಚಿಕ್ಕ ಮಕ್ಕಳು ಅಷ್ಟು ನೆನಪಿರಲ್ಲ ಅವ್ರ ಸ್ಟೆಪ್ಸು. ಬಟ್ ಈ ಮಕ್ಕಳು ತುಂಬ ಚೆನ್ನಾಗಿ ಸ್ಟೆಪ್ ವೈಸ್ ಡ್ಯಾನ್ಸ್ ಮಾಡಿದರು. ಇದು ತುಂಬ ದೂರಿಂದನೇ ನೋಡಿದ್ದು, ಬಟ್ ಚೆನ್ನಾಗಿ ಮಾಡಿದರು ಮ್ಯೂಸಿಕ್ಕು. ಆ್ಯಂಡ್ ಡ್ರೆಸ್ ಕೋಡ್ ಕೂಡ ತುಂಬ ಚೆನ್ನಾಗಿದೆ, combination red and black girls ಮತ್ತು ಬಾಯ್ಸಿಗೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದೆಲ್ಲ ಡ್ಯಾನ್ಸ್ ಮುಗಿಯೋ ಅಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಯಿತು. ನಮ್ಮ ಮಕ್ಕಳು ಸ್ವಲ್ಪ ಪಾರ್ಕಲ್ಲಿ ಆಟ ಆಡ್ತೀನಂದರು. ನಾವು ಈ ಡ್ಯಾನ್ಸ್ ನೋಡೋ ತನಕನೂ ಬಿಡ್ತಾಯಿಲ್ಲ, ಓಡ್ ಹೋಗ್ತಾ ಇದ್ದಾರೆ ನಮ್ಮ ಚಿಂಟು ದಿಶು ಇಬ್ಬರು. ಸೊ ಹಾಗಾಗಿ ನಾನು ಹೋಗ್ಬಿಡ್ತೀನಿ, ಪಾರ್ಕಲ್ಲಿ ಸ್ವಲ್ಪ ಆಟ ಆಡಿಸಿ ಹೊರಗಡೆ ಏನಾದ್ರು ತಿನ್ಸ್ಕೊಂಡು ಹೋಗ್ಬೇಕು. ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡಿದೆ, ನಿಮ್ಗೆ ಬರಲ್ಲ ಲೇಟ್ ಆಗುತ್ತೆ, ನೀನು ಓಲಾ ಮಾಡ್ಕೊಂಡು ಬಾ ಅಂತ ಹೇಳಿದರು. ಸೊ ಹಾಗಾಗಿ ಆಟೋ ಮಾಡ್ಕೊಂಡು ಹೋಗ್ಬಿಡ್ತೀನಿ. ನಾನು ಡ್ಯಾನ್ಸ್ ನೋಡ್ತಾ ನಿಂತಿದ್ದೀನಿ ನೋಡಿ, ನನ್ನ ಮಕ್ಕಳು ಎಲ್ಲಿ ತನಕ ಬಂದಿದ್ದಾರೆ, ಸ್ಟೇಜಿಂದ ಇಲ್ಲಿ ತನಕ ಬಂದಿದ್ದಾನೆ ದಿಶು. ಅವ್ರ ತಮ್ಮನ್ನು ಕರ್ಕೊಂಡು ನಾನು ನಿಧಾನಕ್ಕೆ ಬಂದೆ, ಹಿಂದಿಂದ ಗೇಟಿಂದ ಆಚೆ ಹೋಗ್ತಾರೆ ಅಂದ್ಕೊಂಡೆ, ಇಲ್ಲ ಸೈಡ್ ತಿರ್ಕೊಂಡು ಪಾರ್ಕಿಗೆ ಹೋದರು. ಪಾರ್ಕಲ್ಲಿ ಹೋಗಿ ಆಟ ಆಡ್ತಾಯಿದ್ರು ನಾನು ಹೋಗೋ ಅಷ್ಟೊತ್ತಿಗೆ. ಇನ್ನೇನು ರಶ್ ಇರಲಿಲ್ಲ ಪಾರ್ಕಲ್ಲೆಲ್ಲ, ಅಲ್ಲೇ ಕೂತಿದ್ರು. ಸ್ವಲ್ಪ ಹೊತ್ತು ಆಟ ಆಡಿಸಿ ಹೋಗಬೇಕು. ಪಾರ್ಕಲ್ಲಿ ಆಡಿ ಸಾಕಾಯಿತು, ಸ್ವಲ್ಪ ಜ್ಯೂಸ್ ಕುಡಿತೀನಿ ಅಂದರು. ಹೊರಗಡೆ ಬಂದ್ವಿ, ಅಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಲ್ಲಿ ಫುಡ್ ಕೋರ್ಟು, ಹಾಗಾಗಿ ಹೊರಗಡೆ ಜ್ಯೂಸ್ ತೊಗೊಂಡ್ವಿ. ಓಲಾ ಬುಕ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಸೊ ವಿಡಿಯೋ ಹೇಗೆ ಅನಿಸ್ತು, ಹಾಗೆ ಫಂಕ್ಷನ್ ಹೇಗಿತ್ತು ಅಂತ ನೋಡಿ ಕಮೆಂಟ್ ಮಾಡಿ. ಮಕ್ಕಳ ಡ್ಯಾನ್ಸ್ ಎಲ್ಲ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆದವರು ಕೂಡ ಶೇರ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್, thank you.